VN TV ವೀಕ್ಷಕರಿಗೆ ನಮಸ್ಕಾರ. ಮಾನವ ಹುಟ್ಟಿದ ಮೇಲೆ ಏನಾದರೂ ಒಂದಷ್ಟು ಮಾಡಬೇಕಾಗ್ತದೆ. ಒಂದು ರೀತಿಯ ಸಮಾಜ ಸೇವೆ ಆಗಬಹುದು, ಧಾರ್ಮಿಕ ಸೇವೆ ಆಗಬಹುದು. ಹೀಗೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಒಂದಷ್ಟು ಜನರನ್ನ ಸನ್ಮಾರ್ಗದತ್ತ ಕೊಂಡೊಯ್ಯಲು, ಒಂದಷ್ಟು ಜನರಿಗೆ ಮುಕ್ತಿ ಮಾರ್ಗವನ್ನು ತೋರಿಸಲು, ಒಂದಷ್ಟು ಜನರಿಗೆ ಧನಾತ್ಮಕವಾದಂತಹ ಅಂಶಗಳನ್ನು ಬಿಂಬಿಸಲು, ಒಂದಷ್ಟು ಜನರಿಗೆ ಒಂದು ರೀತಿಯ ದೇಶಪ್ರೇಮ, ನಾಡಪ್ರೇಮ ಹಾಗೂ ಭಕ್ತಿ, ಈ ರೀತಿಯಂತಹ ವಿಚಾರಗಳನ್ನ ಸಾರ್ವಜನಿಕವಾಗಿ ಉಣಬಡಿಸಲು ಪ್ರಯತ್ನ ಪಡ್ತಾ ಇರುವಂತಹ ಚಿಕ್ಕಬಳ್ಳಾಪುರದ ವೇದ ಬ್ರಹ್ಮಶ್ರೀಗಳು ಆದಂತಹ ಶ್ರೀಯುತ ರಮೇಶ್ ಸರ್ ಅವರು ನಮ್ಮೊಟ್ಟಿಗೆ ಇವತ್ತಿನ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರೊಂದಿಗೆ ಒಂದಷ್ಟು ವಿಷಯವನ್ನು ಹಂಚಿಕೊಳ್ಳೋಣ. ರಮೇಶ್ ಸರ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರ, ನಮಸ್ತೆ.
ಹೇಗಿದ್ದೀರಾ ಸರ್?
ಆರಾಮಾಗಿದ್ದೀನಿ, ದೇವರ ದಯೆ, ಎಲ್ಲ ಜನಗಳ ಸಹಕಾರ, ಆರಾಮಾಗಿದ್ದೀನಿ.
ಖಂಡಿತ. ಒಂದೊಂದು ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಈ ನಾಡಿಗೆ ಕೊಡುಗೆಗಳನ್ನ ಕೊಡ್ಕೊಂಡು ಅಥವಾ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಖ್ಯವಾಗಿ ನೀವು ಹಲವಾರು ವಿಧಗಳಿರಬಹುದು, ಅದರಲ್ಲೂ ವಿಶೇಷವಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹೇಗೆ ಇದು ಅಂತಂದೇಳಿ.
ನಮಸ್ಕಾರ. ಜಯ ಗುರುದತ್ತ, ಶ್ರೀ ಗುರುದತ್ತ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಗುರು ದತ್ತಾತ್ರೇಯಲ್ಲಿ ಪಾದಪದ್ಮಗಳಿಗೆ ವಂದಿಸುತ್ತಾ, ನಾವು ಗಾಯತ್ರಿ ಸೇವಾ ಸಮಿತಿ, ಗಾಯತ್ರಿ ಮಹಿಳಾ ಮಂಡಳಿ ಅಂತ ಸರಿಸುಮಾರು ಒಂದು 18 ವರ್ಷದ ಹಿಂದೆ ಈ ಒಂದು ಸಂಸ್ಥೆಯನ್ನ ಹುಟ್ಟಾಕಿದ್ವಿ. ಕಾರಣಾಂತರಗಳಿಂದ ಈ ಸಂಸ್ಥೆ ಮಾಡಲೇಬೇಕಾಗಿ ಪರಿಸ್ಥಿತಿ ಬಂತು. ಆ ಒಂದು ಕಾರಣಕ್ಕೋಸ್ಕರ ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿ, ಈ ಒಂದು ಸಂಸ್ಥೆಯಿಂದ ಎಲ್ಲ ಜನಾಂಗಕ್ಕೂ ಲೋಕ ಕಲ್ಯಾಣಾರ್ಥವಾಗಿ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ಒಂದು ವರ್ಗದವರನ್ನು ನಮ್ಮ ಈ ಒಂದು ಭಕ್ತಿ ಭಾವದ ಕಡೆಗೆ ಕೊಂಡೊಯ್ಯಬೇಕು ಅಂತೇಳಿ ನಮಗೆ ಮೊದಲಿನಿಂದ ಇಷ್ಟ ಇತ್ತು. ಆ ಒಂದು ರೀತಿ ನಾವು ಈ ಒಂದು ಗಾಯತ್ರಿ ಸೇವಾ ಸಮಿತಿ, ಗಾಯತ್ರಿ ಮಹಿಳಾ ಮಂಡಳಿಯಿಂದ ಸರಿಸುಮಾರು ಕಲ್ಯಾಣೋತ್ಸವಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದು ದೇವರ ಅನುಗ್ರಹ, ಭಕ್ತಾದಿಗಳ ಸಹಕಾರ. ಪ್ರಧಾನವಾಗಿ ಹೇಳಬೇಕು ಅಂತಂದ್ರೆ ನಮ್ಮ ಪ್ರಧಾನ ಮಾರ್ಗದರ್ಶಕರು, ಜ್ಯೋತಿಷ್ಯ ವಿದ್ವಾಂಸರು ವೇದಬ್ರಹ್ಮಶ್ರೀ ವಿದ್ವಾನ್ ಬೆಲ್ಲಾಲ ಸತ್ಯನಾರಾಯಣ ಶಾಸ್ತ್ರಿಗಳು ರಾಯಲ್ಪಾಡು ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ.
ಬಹಳ ಸಂತೋಷ, ಬಹಳ ಸಂತೋಷ ಸ್ವಾಮಿ. ಈಗ ಕಲ್ಯಾಣೋತ್ಸವಗಳು ಅಂತಂದ್ರೆ ಸುಮಾರು ಎಷ್ಟು ವರ್ಷದಿಂದ ಇದು ಲೋಕ ಕಲ್ಯಾಣಾರ್ಥಕವಾಗಿ ಸಾಮೂಹಿಕವಾದಂತಹ ಕಲ್ಯಾಣೋತ್ಸವಗಳಾಗ್ಬೋದು, ಪೂಜೆಗಳಾಗ್ಬೋದು, ಇವುಗಳನ್ನು ವ್ಯವಸ್ಥೆ ಮಾಡ್ಕೊಂಡ್ ಬಂದಿದ್ದೀರಾ?
ನಾವು 2009ನೇ ಇಸ್ವಿಯಲ್ಲಿ, 9ನೇ ಇಸ್ವಿ, 10ನೇ ಇಸ್ವಿಯಿಂದ ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಪ್ರಾರಂಭದಲ್ಲಿ ನಮಗೆ ಸ್ವಲ್ಪ ತೊಂದರೆ ಅನ್ನಿಸ್ತು. ಏನು ಅಂತಂದರೆ, ಈ ಒಂದು ದೊಡ್ಡ ಕಾರ್ಯಕ್ರಮ ನಾವು ವ್ಯವಸ್ಥೆ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ ಅಂತ ನಾವು ಒಂದು ಮನಸ್ಸಿಗೆ ಬಂದಿತ್ತು. ಆಮೇಲೆ ನಮ್ಮ ರಾಯಲ್ಪಾಡು ಸತ್ಯನಾರಾಯಣ ಶಾಸ್ತ್ರಿಗಳು ದೇವರ ಆಶೀರ್ವಾದದಿಂದ ಸರಾಗವಾಗಿ ನಡೀತಾ ಇದೆ. ನಾವು ಒಂದು ವಿಷ್ಣು ಸಹಸ್ರನಾಮ ತುಳಸಿ ಅರ್ಚನೆಯಿಂದ ನಾವು ಪ್ರಾರಂಭ ಮಾಡಿದ್ವಿ. ಅದಾದಮೇಲೆ ಕೋಟಿ ಕುಂಕುಮಾರ್ಚನೆ, ಸುಬ್ರಹ್ಮಣ್ಯ ಕಲ್ಯಾಣ, ಗಿರಿಜಾ ಕಲ್ಯಾಣ, ಲಕ್ಷ್ಮೀ ನರಸಿಂಹ ಕಲ್ಯಾಣ, ಸೀತಾ ಲಕ್ಷ್ಮಣ ಹನುಮತ್ ಸಮೇತ ರಾಮಚಂದ್ರ ಸ್ವಾಮಿ ಕಲ್ಯಾಣ ಹಾಗೂ ಆಶ್ಲೇಷ ಬಲಿ ಹೋಮ, ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಬರ್ತಾ ಈ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈ ವರ್ಷ ತುಂಬ ಅಪರೂಪವಾಗಿ ಎಲ್ಲಿ ಸಾಮಾನ್ಯವಾಗಿ ಎಲ್ಲಿ ಮಾಡಿಲ್ಲ. ನಮ್ಮ ರಾಯಲ್ಪಾಡು ಸತ್ಯನಾರಾಯಣ ಶಾಸ್ತ್ರಿಗಳು ಹೇಳಿದ್ರು, ಈ ಒಂದು ಅನಘಾದೇವಿ ಸಮೇತ ದತ್ತಾತ್ರೇಯ ಸ್ವಾಮಿ ಕಲ್ಯಾಣೋತ್ಸವ ಮಾಡಬೇಕು ಅಂತ.
ಕರೆಕ್ಟ್ ಸ್ವಾಮಿ, ಆ ವಿಚಾರಕ್ಕೆ ಬರ್ತೀನಿ. ಈ ಹಿಂದೆ ನೀವು ಸುಮಾರು ದೇವರುಗಳ ಕಲ್ಯಾಣೋತ್ಸವಗಳು, ಪೂಜೆ, ಸಹಸ್ರನಾಮ ಅಂತ ಹೇಳಿದ್ರೆ ಇವೆಲ್ಲ ವ್ಯವಸ್ಥೆ ಹೇಗೆ ಅನ್ನಿಸ್ತು? ಇಷ್ಟು ವರ್ಷ, ಈ ವರ್ಷದ ನೋಡೋಣ ಮುಂದೆ, ಇಷ್ಟು ವರ್ಷ ಬಂದಿದೆ, ನಡ್ಸ್ಕೊಂಡ್ ಬಂದಿರಲ್ಲ, ಅದ್ರ ಬಗ್ಗೆ ಹೇಗಿತ್ತು ನಿಮಗೆ ಸಹಕಾರ ಆಗ್ಬೋದು ಅಥವಾ ನಿಮ್ಮ ಒಂದಿದು?
ನಮಗೆ ನಮ್ಮ ದೇವರು ಹಾಗೂ ನಮ್ಮ ರಾಯಲ್ಪಾಡು ಸ್ವಾಮಿಗಳ ಆಶೀರ್ವಾದದಿಂದ ಕಲ್ಯಾಣೋತ್ಸವಗಳು ವ್ಯವಸ್ಥೆ ಮಾಡಬೇಕಾದ್ರೆ ತುಂಬ ಕಷ್ಟ ಅನಿಸ್ತಾ ಇತ್ತು. ಆಮೇಲೆ ಭಗವಂತನ ಆಶೀರ್ವಾದ ಸರಾಗವಾಗಿ ಎಲ್ಲ ಭಕ್ತಾದಿಗಳು, ಸಂಘ ಸಂಸ್ಥೆಗಳು ಅವರ ಸಹಕಾರದಿಂದ ನಡ್ಕೊಂಡು ಹೋಗ್ತಾ ಇತ್ತು. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ಮನೆಯಲ್ಲಿ ನಾವು 4 ಜನ ಕೂತ್ಕೊಂಡು ಪೂಜೆ ಮಾಡೋದು ನಮ್ಮ ಕುಟುಂಬಕ್ಕೆ ಸೇರುತ್ತೆ. ಆದರೆ ಸಾವಿರಾರು ಜನ ಬಂದು ಅಲ್ಲಿ ಕೂತ್ಕೊಂಡು ಪೂಜೆ ಮಾಡೋದು ಲೋಕ ಕಲ್ಯಾಣಾರ್ಥವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ವಿ.
ತುಂಬ ಕುಟುಂಬದಲ್ಲಿ ಮಾಡೋದಕ್ಕಿಂತ ನೀವು ಸಮಷ್ಟಿಯಾಗಿ ಸಾರ್ವಜನಿಕವಾಗಿ ಮಾಡೋದು ಬಹಳಷ್ಟು ವಿಶೇಷತೆ ಇರ್ತದೆ ಅಂತಂದೇಳಿ. ಒಂದು ರೀತಿ ತಗೊಳ್ಬೇಕು ಅಂತಂದರೆ ಒಂದು ರೀತಿ ಐಕ್ಯತೆ ಅನ್ನೋದು ಬರ್ತದೆ, ಸಮಾನತೆ ಅನ್ನೋದು ಬರ್ತದೆ. ಆ ಕಡೆ ಎಲ್ಲರಲ್ಲೂ ಒಂದು ರೀತಿಯ ಒಂದು ಸಂತೋಷ ಇರ್ತದೆ, ಆ ಒಂದು ಮದುವೆ ಹಬ್ಬ ಮಾಡ್ದಂಗೆ ಇರ್ತದೆ ಅಂತಂದೇಳಿ. ಈ ಬದಲಾವಣೆ ಏನು ವ್ಯತ್ಯಾಸ ಏನು ಹೇಳ್ಬೋದು ಅಂತ, ಸಾರ್ವಜನಿಕವಾಗಿ ಮಾಡೋದಕ್ಕೂ ಮನೇಲಿ ಕೂತ್ಕೊಂಡು ಮಾಡೋದಕ್ಕೂ?
ಮನೇಲಿ ಕೂತ್ಕೊಂಡು ಮಾಡಿದ್ರೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಇಷ್ಟು ಜನ ಮಾತ್ರ ಆ ಪೂಜೆಯಲ್ಲಿ ಭಾಗವಹಿಸ್ತೀವಿ. ಸಾರ್ವಜನಿಕವಾಗಿ ಲೋಕ ಕಲ್ಯಾಣಾರ್ಥವಾಗಿ ಊರ ಅಭಿವೃದ್ಧಿಗೆ, ದೇಶ ಅಭಿವೃದ್ಧಿಗೆ ಮಾಡಬೇಕು ಅಂತಂದ್ರೆ ಎಲ್ಲರಲ್ಲಿ ಒಂದು ಧಾರ್ಮಿಕ ಭಾವನೆ, ಅವೇರ್ನೆಸ್ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಯಾವುದೇ ವರ್ಣಭೇದ ಇಲ್ದಿರ ಪ್ರತಿಯೊಬ್ಬರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಆಸೆಗೋಸ್ಕರ ನಾವು ಎಲ್ಲರೂ ಭಾಗವಹಿಸಿ ಆ ಪೂಜೆಯಲ್ಲಿ ಅವ್ರನ್ನ ಭಾಗವಹಿಸ್ಬೇಕು ಅಂತೇಳಿ ನಾವು ವಿನಂತಿ ಮಾಡ್ತಾ ಇದ್ವಿ.
ಅಂತಂದರೆ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಆ ಭಗವಂತನ ಸೇವೆಯನ್ನು, ಧಾರ್ಮಿಕತನವನ್ನು, ಜನರಲ್ಲಿ ಒಂದು ರೀತಿಯ ಭಕ್ತಿ ಮಾರ್ಗವನ್ನು ಉಂಟು ಮಾಡ್ತಕ್ಕಂಥದ್ದು. ಹಾಗೆ ತಾನೇ ಹಿಂದಿನ ಮಹಾನ್ ಮಹಾನ್ ದಾಸರುಗಳಾಗ್ಬೋದು, ದಾರ್ಶನಿಕರಾಗ್ಬೋದು. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ತಾವು ಹೇಳಿದಾಗೇ ಏನು ಲೋಕ ಕಲ್ಯಾಣಾರ್ಥಕವಾಗಿ ಮಾಡ್ತಕ್ಕಂಥದ್ದು ಬಹಳ ವಿಶೇಷತೆ ಇರ್ತದೆ ಅಂತಂದರೆ. ಈ ಒಂದು ರೀತಿ ನಿಮ್ಮ ಗುರುಗಳು ಅಥವಾ ನಿಮ್ಮ ಮಾರ್ಗದರ್ಶಕರ ಸಹಕಾರ ಇತ್ತು, ಭಗವಂತನ ಕೃಪೆ ಇತ್ತು, ಆಯಿತು ಅಂತ ಹೇಳಿದ್ರು. ಯಾಕೆ ಅಂತಂದರೆ ಎಲ್ಲರನ್ನೂ ಒಂದು ಕಡೆ ಸೇರಿಸ್ಬೇಕು ಅಂತ ಅಷ್ಟು ಸುಲಭ ಅಲ್ಲ. ಹೇಗೆ ಸಹಕಾರ ಹೇಗಿತ್ತು, ಜನರ ಸ್ಪಂದನೆ ಹೇಗಿತ್ತು ನಿಮಗೆ ಅಂತ?
ನಮಗೆ ಎಲ್ಲ ಜನಾಂಗದ ಒಂದು ಸಹಕಾರ ನಮಗೆ ಕೊಡ್ತಾರೆ. ಯಾಕೆ ಅಂತಂದ್ರೆ ಭಗವಂತನ ಅನುಗ್ರಹ. ಭಗವಂತ ನಮಗೆ ದುಡ್ಡು ಕೊಡಲಿಲ್ಲ ಅಂದ್ರೆ ಜನಾನ್ ಕೊಟ್ಬಿಟ್ಟಿದ್ದಾನೆ, ಜನಾನ್ ಕೊಟ್ಟಿದ್ದಾನೆ. ದುಡ್ಡು ಆಮೇಲೆ ಫಸ್ಟ್ ಜನದ ಬೆಂಬಲ ಇತ್ತು ಅಂತಂದ್ರೆ ಏನು ಬೇಕಾದರೂ ಒಂದು ಕಾರ್ಯಕ್ರಮ ಸಾಧನೆ ಮಾಡ್ಬೋದು ಅಂತೇಳಿ ನಮ್ಮ ಮನ್ಸಿಗೆ ಬಂದಿದೆ. ಆ ಒಂದು ಇದರಿಂದ ಕೆಲವು ನೆಗೆಟಿವ್ಸ್ ಇದ್ದೇ ಇರುತ್ತೆ, ಎಲ್ಲ ಕಡೆನೂ ಇರುತ್ತೆ. ಅದರನ್ನ ಮೀರಿ ನಾವು ಮುಂದಕ್ಕೆ ಕಾರ್ಯಕ್ರಮವನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಕರ್ಕೊಂಡು ಹೋಗೋದಕ್ಕೆ ಜನಗಳು ಎಲ್ಲರೂ ಸಂಪೂರ್ಣ ಸಹಕಾರ ಇದೆ ಅಂತ ಬಹಳ ಒಳ್ಳೆಯದಾಯಿತು.
ಖಂಡಿತ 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 ಖಂಡಿತ.
ನಾನು ಎಲ್ಲೋ ಒಂದು ಕಡೆ ಈ ಥರ ಕೇಳಿ ಬರ್ತದೆ, ಒಂದೊಂದ್ಸರಿ ಯಾರೋ ಒಬ್ಬೊಬ್ರು ಹೇಳ್ತಾರೆ, ಇವರು ಏನೋ ಬ್ರಾಹ್ಮಣರು ಏನೋ ಒಂದು ಕಾರ್ಯಕ್ರಮ ಮಾಡ್ತಾರೆ, ಅವ್ರು ಹೊಟ್ಟೆ ಪಾಡಿಗೋಸ್ಕರ ಮಾಡ್ಕೊಂತಾರೆ, ಊಟ ಹಾಕ್ತಾರೆ, ಇದನ್ನೆಲ್ಲಾನು ಜನ ಮೋಡಿ ಮಾಡ್ತಾರೆ ಅಂತಕ್ಕಂಥದ್ದು. ಇದ್ರ ಬಗ್ಗೆ ತಾವು
ಅಲ್ಲ, ಬ್ರಾಹ್ಮಣ ಬಹುಜನಪ್ರಿಯ ಅಂತ, ಬ್ರಾಹ್ಮಣ ಬಹುಜನಪ್ರಿಯ ಅಂತ ಅದಕ್ಕೆ ಇರೋ ಅರ್ಥ. ನಾವು ಬ್ರಾಹ್ಮಣರೇ, ಅರ್ಚಕರು, ಪುರೋಹಿತರು, ಹೌದು ಒಪ್ಕೊಂತೀನಿ. ಆದರೆ ನಾವು ಎಲ್ಲಿ ಬೇರೆ ಕಡೆ ಕಾರ್ಯಕ್ರಮ ಮಾಡಿಸ್ತೀವಿ, ಅವ್ರು ಕೊಟ್ಟಿದ್ದನ್ನು ತಗೊಂಬರ್ತೀವಿ, ನಮ್ಮ ಜೀವನ ನಾವು ನಡೆಸ್ಕೊಂತೀವಿ. ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀವಿ, ಆ ಬಂದಿದ ಒಂದು ಸಂಭಾವನೆ ಏನು ಬರುತ್ತೆ ಅದರಲ್ಲಿ ಜೀವನ ಮಾಡ್ತೀವಿ. ಅಷ್ಟೇ ಅಲ್ಲ, ನಾವು ಬೇರೆಯವರು ಕೊಟ್ಟಿದ್ದನ್ನ ತಗೊಂಡು ಜೀವನ ಮಾಡಿಬಿಟ್ಟು ಸುಮ್ಮನೆ ಆಗಲ್ಲ. ನಮ್ಮಿಂದ ಎಲ್ರಿಗೂ ಧಾರ್ಮಿಕತೆಯನ್ನು ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದಾನೇ ನಾವು ಪುರೋಹಿತರಾಗಿ ಎಲ್ರಿಗೂ ಮಾರ್ಗದರ್ಶನ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮ ಯಾವುದೇ ಇನ್ನೊಂದೇನು ಅಂತಂದ್ರೆ, ಇದರಲ್ಲಿ ಪ್ರಧಾನವಾಗಿ ಏನು ಅಂತಂದ್ರೆ, ನಮ್ಮ ದಾನಿಗಳು ಯಾರ್ಯಾರಿದ್ದಾರೋ ಎಲ್ಲ ವರ್ಣ ಎಲ್ಲ ಜನಾಂಗದ ಇವರು ನಮಗೆ ಒಂದು ಪ್ರೋತ್ಸಾಹ ಕೊಟ್ಟು ಮುಂದುವರಿಸ್ತಾ ಇದ್ದಾರೆ.
ಅಂದ್ರೆ ನೀವು ಹೇಳೋ ಪ್ರಕಾರ ನೀವು ಬಲವಂತವಾಗಿ ಯಾರನ್ನೂ ಏನು ಇದು ಮಾಡೋದಿಲ್ಲ, ಅವರಾಗೆ ತಂತಾನೆ ಲೋಕ ಕಲ್ಯಾಣಾರ್ಥಕವಾಗಿ ಮಾಡುವಂಥ ಸಮಯದಲ್ಲಿ ಅವರೇ ಬರ್ತಾ ಇದ್ದಾರೆ, ದಾನಿಗಳೇ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ ಅಂತಂದೇಳಿ.
ಖಂಡಿತ ಖಂಡಿತ ಹೌದು, ಖಂಡಿತ ಹೌದು, ಸತ್ಯವಾದ ಮಾತಿದು.
ಅಂದ್ರೆ ಅಲ್ಲಿಗೆ ನೀವು ಕೇವಲ ನಿಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಇದು ಲೋಕ ಕಲ್ಯಾಣಾರ್ಥಕವಾಗಿ ಮಾಡ್ತೀರಾ ಅನ್ನೋದೇ ನಿಮ್ಮ.
ಹೌದು, ಖಂಡಿತವಾಗಿ ನಾವು ಇದು 100ಕ್ಕೆ 100 ಭಾಗ ಲೋಕ ಕಲ್ಯಾಣಾರ್ಥವಾಗಿ ಆಗ್ಬೇಕು ಅಂತ ನಾವು ಮಾಡ್ತಾ ಇರೋದು. ನಾವು ಮಾಡೋ ಕಾರ್ಯಕ್ರಮವನ್ನ ಆ ಭಕ್ತಾದಿಗಳು ಕಣ್ ತುಂಬಿಕೊಂತಾರೆ. ಆ ಒಂದು ಅಲಂಕಾರ, ಆ ಒಂದು ಪೂಜೆ, ಆ ಒಂದು ಹೋಮ ಎಲ್ಲ ನೋಡಿ ಕಣ್ ತುಂಬಿಕೊಂಡು ಇನ್ನ ಕಾರ್ಯಕ್ರಮ ಆದ 3 ತಿಂಗಳಿಗೆ ಪುನಃ ಕೇಳ್ತಾರೆ, ನೆಕ್ಸ್ಟ್ ಯಾವ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ದಯವಿಟ್ಟು ಮಾಡಿ. ಒಳ್ಳೊಳ್ಳೆ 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 ಸಂಗೀತಗಾರನ್ನ ಕರೆಸ್ತಾ ಇದ್ದೀರಾ, ನಿಮ್ಮ ಕಾಲದಲ್ಲಿ ಮಾಡ್ತಾ ಇದ್ದೀರಾ, ದಯವಿಟ್ಟು ಮಾಡಿ ಅಂತ ನಮಗೆ ನಮ್ಮ ಸಹಕಾರ ಯಾರು ಕೊಡ್ತಾ ಇದ್ದಾರೆ ಅವ್ರು ನಮ್ಮನ್ನ, ಆ ಕಾರ್ಯಕ್ರಮ ಯಾರು ನೋಡಿರ್ತಾರೆ ಅವ್ರು ನಮ್ಮನ್ನ
ಸೊ ಒಂದ್ ಕಡೆ ಅಲ್ಲಿಗೆ ನೀವು ಹೇಳೋ ಪ್ರಕಾರ ಏನಿದೆ, ಒಂದ್ ಕಡೆ ಆ ಭಕ್ತಿ ಆಧ್ಯಾತ್ಮ ಜೊತೆಗೆ ಒಂದಷ್ಟು ಕಲೆಯನ್ನು ಕೂಡ ಅವರಿಗೆ ಮನರಂಜನೆಯನ್ನ ಕಲೆಯನ್ನು ಕೂಡ ಉಣಬಡಿಸ್ತಾ ಇದ್ದೀರಾ ಅಂತಂದೇಳಿ ಹೇಳಿ.
ಖಂಡಿತ ಖಂಡಿತ ನಮ್ಮ ಭಕ್ತಾದಿಗಳೇ ಆಗ್ಲಿ, ದಾನಿಗಳೇ ಆಗ್ಲಿ, ವಾಲಂಟಿಯರ್ಸೇ ಆಗ್ಲಿ, ನಮ್ಮ ಗಾಯತ್ರಿ ಸೇವಾ ಸಮಿತಿಯ ಸದಸ್ಯರೇ ಆಗ್ಲಿ, ಗಾಯತ್ರಿ ಮಹಿಳಾ ಮಂಡಳಿಯ ಸದಸ್ಯರೇ ಆಗ್ಲಿ, ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಅಷ್ಟು ದುಡ್ದಿರ್ತಾರೆ. ಅವ್ರಿಗೊಂದು ರಿಲ್ಯಾಕ್ಸ್ ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕಾರ್ಯಕ್ರಮ ಆದ್ಮೇಲೆ ಆ ದಿನ ಸಂಜೆನೆ ಒಂದು ದೊಡ್ಡ ಸಂಗೀತ ಕಾರ್ಯಕ್ರಮ ಏರ್ಪಾಟ್ ಮಾಡಿ ಆ ಸಂಗೀತ ರಸದೌತಣನ ಅವರು ಸ್ವಾದಿಸ್ಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಕಾರ್ಯಕ್ರಮಕ್ಕೂ ನಾವು ಪ್ರೋತ್ಸಾಹ ಕೊಡ್ತೀವಿ.
ಈ ವರ್ಷ ಆಗ್ಲೇ ಹೇಳ್ತಾ ಇದ್ದೀನಿ, ನಾನು ಮಧ್ಯದಲ್ಲಿ ಬ್ರೇಕ್ ಮಾಡ್ತೇನೆ. ನಾನು ನಮಗೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀರಾ. ಈ ವರ್ಷ ತಾವು ಏನ್ ಮಾಡ್ಬೇಕು ಅಂತ ಇದ್ದೀರಾ? ಈ ವರ್ಷ ಏನು ವಿಶೇಷ ಅದು ಅಂತ?
ಗಾಯತ್ರಿ ಸೇವಾ ಸಮಿತಿ, ಗಾಯತ್ರಿ ಮಹಿಳಾ ಮಂಡಳಿಯ ಸತತ 14ನೇ ವರ್ಷದ ಕಾರ್ಯಕ್ರಮ ಅನಘಾದೇವಿ ಸಮೇತ ದತ್ತಾತ್ರೇಯ ಸ್ವಾಮಿ ಕಲ್ಯಾಣೋತ್ಸವ, ದತ್ತಾತ್ರೇಯನಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಹಾಗೂ ದತ್ತಾತ್ರೇಯ ಮೂಲಮಂತ್ರ ಹೋಮ ಈ ಸಲ ಅಂದರೆ ದಿನಾಂಕ 5/1/2025 ಭಾನುವಾರದಂದು ಚಿಕ್ಕಬಳ್ಳಾಪುರ ನಗರದ BB ರಸ್ತೆಯಲ್ಲಿರುವ ಶ್ರೀದೇವಿ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ 5/1/2025 ಭಾನುವಾರದಂದು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮ ತುಂಬ ವಿಶೇಷವಾಗಿ ಅಪರೂಪವಾಗಿ ದತ್ತಾತ್ರೇಯನ ಕಲ್ಯಾಣ, ನಮ್ಮ ರಾಯಲಪಾಡು ಸತ್ಯನಾರಾಯಣ ಶಾಸ್ತ್ರಿಗಳು ಹೇಳಿದ್ರು, ಇದನ್ನು ಕಲ್ಯಾಣೋತ್ಸವ ಅಂತ ನಾವು ಹೇಳ್ಬಿಟ್ಟಿದ್ವಿ, ಆದರೆ ಕಲ್ಯಾಣೋತ್ಸವಕ್ಕಿನ್ನ ಸಂಭ್ರಮೋತ್ಸವ ಅಂತ ಮಾಡೋಣ ಅಂತೇಳಿ ಅವರೊಂದು ಹೇಳಿದ್ದಾರೆ. ಆದ್ರಿಂದ ಕಲ್ಯಾಣೋತ್ಸವ ಸಂಭ್ರಮೋತ್ಸವ ಏರ್ಪಾಟು ಮಾಡಿದ್ದೀವಿ.
ಈ ಮಧ್ಯದಲ್ಲಿ ಈ ಸಲ ದತ್ತಾತ್ರೇಯರ ಕಲ್ಯಾಣ ಸಂಭ್ರಮೋತ್ಸವ ಅಂತ ಏನೋ ಹೇಳ್ತಾ ಇದ್ದೀರಾ, ಏನು ವಿಶೇಷ ಏನು ಅಂತ ದತ್ತಾತ್ರೇಯ?
ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿ ಸ್ವರೂಪ ದತ್ತಾತ್ರೇಯ. ಆ ದತ್ತಾತ್ರೇಯನ ನಾಮಸ್ಮರಣೆ ಮಾಡಿದ್ರೇನೆ ನಮ್ಮ ಕಷ್ಟಗಳು, ನಮ್ಮ ಆರೋಗ್ಯ, ಆಮೇಲೆ ನಮ್ಮ ಬೇಕಾಗಿರೋ ಕೋರಿಕೆಗಳು ಏನೇ ಇರಲಿ, ನಮಗೆ ಒಂದು ಸಂತಾನ ಬೇಕಾ, ಆ ಸಂತಾನ, ಆರೋಗ್ಯ ಏನೇ ಇರಲಿ, ನಮ್ಮ ಪ್ರಾರ್ಥನೆ, ನಮ್ಮ ಸಂಕಲ್ಪ ಏನೇ ಇದ್ರೂ ಆ ಭಗವಂತ ತ್ರಿಮೂರ್ತಿ ಸ್ವರೂಪ, ಆ ತ್ರಿಮೂರ್ತಿ ಸ್ವರೂಪ ದತ್ತಾತ್ರೇಯ ನಡೆಸ್ಕೊಡ್ತಾನೆ ಅಂತೇಳಿ ಅಪರೂಪವಾಗಿ ಎಲ್ಲಿ ನಡೀದೇ ಇರೋ ಕಾರ್ಯಕ್ರಮ ನಾವು ಮಾಡ್ತಾ ಇರೋದ್ರಿಂದ ಆ ಒಂದು ಶಕ್ತಿ ಎಲ್ರಿಗೂ ಆಶೀರ್ವಾದ ಸಿಗಲಿ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಖಂಡಿತ ಖಂಡಿತ ಸ್ವಾಮಿ. ಮತ್ತೆ ಮಧ್ಯೆ ಡಿಸ್ಟರ್ಬ್ ಮಾಡಿದೆ, ಹೇಳಿದ್ರಿ ಏನೋ ಭಾನುವಾರ ಕಾರ್ಯಕ್ರಮ ಇದೆ ಅಂತಂದೇಳಿ, ಏನು ವಿಶೇಷ ಏನೇನಿರುತ್ತೆ ಅವತ್ತಿನ ಕಾರ್ಯಕ್ರಮ?
ಅವತ್ತಿನ ದಿನ ಬೆಳಗ್ಗೆ ಎಲ್ಲರ ಸಮ್ಮುಖದಲ್ಲಿ ಬೆಳಗ್ಗೆ 7:30ಕ್ಕೆ, ಅಂದರೆ 5/1/2025 ಭಾನುವಾರದಂದು ಬೆಳಗ್ಗೆ ಶ್ರೀದೇವಿ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 7:30ಕ್ಕೆ ಮಂಗಳವಾದ್ಯ, ಗೋಪೂಜೆ, ಗೋಪೂಜೆ ಆದ ನಂತರ ಗುರುಪ್ರಾರ್ಥನೆ, ಗುರುಪ್ರಾರ್ಥನೆ ಆದ ನಂತರ ಮಹಾಗಣಪತಿ ಪೂಜೆ, ಸ್ಥಳ ಶುದ್ಧಿ, ದ್ರವ್ಯ ಶುದ್ಧಿಗೆಲ್ಲ ಸ್ವಸ್ತಿ ವಾಚನ, ಸ್ವಸ್ತಿ ವಾಚನ ಆದ ನಂತರ ಶ್ರೀ ದತ್ತಾತ್ರೇಯ ಸ್ವಾಮಿಗೆ ಷೋಡಶೋಪಚಾರ ಪೂಜೆ, ಪಂಚಾಮೃತ ಅಭಿಷೇಕ, ಏಕಾದಶ ವಾರ ರುದ್ರಾಭಿಷೇಕ, ರುದ್ರಾಭಿಷೇಕ ಆದ ನಂತರ ಕಲ್ಯಾಣೋತ್ಸವ ಪ್ರಧಾನ ವೇದಿಕೆಯಲ್ಲಿ ಕಲ್ಯಾಣೋತ್ಸವ ಪ್ರಾರಂಭ ಆಗುತ್ತೆ. ಅದೇ ಸೇಮ್ ಟೈಮ್ನಲ್ಲಿ ದತ್ತಾತ್ರೇಯರ ಮೂಲ ಮಂತ್ರ ಹೋಮ ಪ್ರಾರಂಭ ಆಗುತ್ತೆ. ಗಣ್ಯಾತಿ ಗಣ್ಯರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರ ಸಮ್ಮುಖದಲ್ಲಿ ಕಲ್ಯಾಣೋತ್ಸವ ನಡೆಯುತ್ತೆ. ಅದಾದ ನಂತರ 12:30ಕ್ಕೆ ಮಹಾಮಂಗಳಾರತಿ. ಎಲ್ಲ ಸಾರ್ವಜನಿಕರಿಗೂ, ಎಲ್ಲ ಭಕ್ತಾದಿಗಳಿಗೂ ದೇವರ ಪ್ರಸಾದದ ರೂಪದಲ್ಲಿ ಒಂದು ಅನ್ನ ಸಂತರ್ಪಣೆಯನ್ನು ಕೂಡ ನಾವು ಏರ್ಪಾಟು ಮಾಡಿ ಆ ಭಗವಂತ ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತೇಳಿ ಅಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತು ಅದೇ ದಿನ ಸಂಜೆ 6 ಗಂಟೆಗೆ ಪ್ರಖ್ಯಾತ ಮೃದಂಗ ವಿದ್ವಾಂಸರು, ಅವರು ಯಾರಿಗೂ ಮೃದಂಗ ವಿದ್ವಾಂಸರು ಆನೂರು ಅನಂತಕೃಷ್ಣ ಶರ್ಮಾ ಅಂತಂದ್ರೆ ಗೊತ್ತಿಲ್ಲದೆ ಇರೋರೇ ಇಲ್ಲ, ಅಷ್ಟು ದೊಡ್ಡ ವಿದ್ವಾಂಸರು ನಮ್ಮ ಕಾರ್ಯಕ್ರಮಕ್ಕೆ ಸತತವಾಗಿ ಒಂದು ಸಂಗೀತ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಈ ವರ್ಷದ ವಿಶೇಷ ಏನು ಅಂತಂದ್ರೆ ಜೀ ಕನ್ನಡ ಸರಿಗಮಪ, ಆ ಒಂದು ಸರಿಗಮಪ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಂಗೀತವನ್ನು ನಡೆಸಿಕೊಟ್ಟ ಶ್ರೀಹರ್ಷ ಮೈಸೂರು ಹಾಗೂ ವಿದುಷಿ ಸಾಧ್ವಿನಿ ಕೊಪ್ಪ ಅವರವರು ಈ ಒಂದು ವರ್ಷದ ಕಾರ್ಯಕ್ರಮದಲ್ಲಿ ಸಂಗೀತ ಕಚೇರಿಯನ್ನ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ಈ ಒಂದು ಚಾನಲ್ ಮೂಲಕ ಎಲ್ಲ ಭಕ್ತಾದಿಗಳು ಸಾರ್ವಜನಿಕರಿಗೂ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರನ್ನ, ಬಂಧುಗಳನ್ನ, ಪರಿಚಯಸ್ಥರನ್ನ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಕರ್ಕೊಂಬಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿ, ಸಂಗೀತ ಕಾರ್ಯಕ್ರಮವನ್ನ ಕೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಭಗವಂತನ ಅನುಗ್ರಹ ನಿಮಗೆಲ್ಲ ಆಗಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ, ಈ ವರ್ಷದ ಕಾರ್ಯಕ್ರಮ 5ನೇ ತಾರೀಕು ಏರ್ಪಾಟು ಮಾಡಿದ್ದೀವಿ.
ಬೆಳಗ್ಗೆಯಿಂದ ಸಂಜೆವರೆಗೂ ಕಾರ್ಯಕ್ರಮ, ಬೆಳಗ್ಗೆ ಆರಂಭವಾದಂತಹ ಮಂಗಳವಾದ್ಯಗಳೊಂದಿಗೆ ಆರಂಭವಾದಂತಹ ಕಾರ್ಯಕ್ರಮ ಸಂಜೆ ಸಾಂಸ್ಕೃತಿಕ ಸಂಜೆಯೊಂದಿಗೆ ಮುಕ್ತಾಯ ಆಗ್ತದೆ. ಇನ್ನೊಂದು ವಿಚಾರ, ಈ ಒಂದು ಕಾರ್ಯಕ್ರಮಕ್ಕೆ ನೀವು ಪ್ರತಿ ವರ್ಷ ಕೂಡ ಅತಿಥಿಗಳು, ಗಣ್ಯರು ವಿಶೇಷವಾಗಿ ಆಗಮಿಸ್ತಾನೆ ಇದ್ದಾರೆ. ಸೊ ಅದು ಉದಾಹರಣೆಯಾಗಿ ಕಳೆದ ಬಾರಿಯೋ ಅಥವಾ ಅದರ ಹಿಂದಿನ ಸಲವೋ ಮೈಸೂರು ಮಹಾರಾಜರು ಬಂದಿದ್ರು ಅಂತ ಗೊತ್ತಾಯಿತು. ಅವ್ರ ಕಡೆಯಿಂದ ಪ್ರಶಂಸೆನೂ ಬಂದಿದೆ ಅಂತಂದು ಹೇಳಿ ಕೂಡ ಗೊತ್ತಾಯಿತು ನನಗೆ, ಬಹಳ ಸಂತೋಷ. ಹಾಗಾಗಿ ಈ ವರ್ಷ ಯಾರ್ಯಾರನ್ನ ಕರೆಸ್ತಾ ಇದ್ದೀರಾ ಅಥವಾ ಇನ್ನು ಮುಂದೆ ಬರೋರು ಇದ್ದಾರಾ, ಈಗಾಗಲೇ ಯಾರಾದರೂ ಫಿಕ್ಸ್ ಆಗಿದ್ದಾರಾ? ಒಂದನೇ ಪ್ರಶ್ನೆ.
ಎರಡನೇ ಪ್ರಶ್ನೆ ಬಂದು, ನೀವು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಸಾರ್ವಜನಿಕವಾಗಿ ಬರಬಹುದು ಅಂತ ಕೇಳುವಂತಹ ಸಮಯದಲ್ಲಿ ಸಾರ್ವಜನಿಕರು, ಭಕ್ತಾದಿಗಳು ಒಬ್ಬರು ದೊಡ್ಡ ಶ್ರೀಮಂತರಿರ್ತಾರೆ, ಸ್ವಲ್ಪ ಮಟ್ಟಿಗೆ ಇರ್ತಾರೆ, ಇನ್ನ ಈ ಥರ ಅವರವ್ರ ಶಕ್ತಾನುಸಾರ ಇರ್ತಾರೆ. ಅವ್ರು ಏನಾದರೂ ಆ ಒಂದು ಕಾರ್ಯಕ್ರಮಕ್ಕೆ ಅವರು ಸಹಾಯ ಮಾಡಬಹುದಾ, ಹಣದ ರೂಪನ ಅಥವಾ ಇನ್ನೊಂದು ಮತ್ತೊಂದು, ಈ ರೀತಿ ಏನಾದರೂ ವ್ಯವಸ್ಥೆ ಇದೆಯಾ ತಮ್ಮಲ್ಲಿ?
ತುಂಬಾ ಸಂತೋಷ, ನೀವು ಒಳ್ಳೆ ವಿಚಾರನ ನಮಗೆ ಕೇಳಿದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ಈ ಸಲ ಪರಮ ಪೂಜ್ಯರು ಶ್ರೀ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮಿಗಳು, ಅಧ್ಯಕ್ಷರು, ರಾಮಕೃಷ್ಣ ವಿವೇಕಾನಂದಾಶ್ರಮ, ತುಮಕೂರು, ಇವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ನಮ್ಮ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮಶ್ರೀ ಸುಬ್ರಹ್ಮಣ್ಯ ಅಡಿಗಾರವರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕುಟುಂಬದ ಸದಸ್ಯರೇ ಆಗೋಗ್ಬಿಟ್ಟಿದ್ದಾರೆ ಅವರು. ನಾವು ಪ್ರತಿ ಸಲಿನೂ ನಾವು ಕೊಲ್ಲೂರಿಗೆ ಹೋಗಿ ಇನ್ವಿಟೇಷನ್ ಕೊಡೋಕ್ಕಾಗಲ್ಲ, ಬೈ ಫೋನ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕರೆದು ನೀವು ನಮ್ಮ ಸಮಿತಿಯಲ್ಲಿ ಒಬ್ಬರು ಖಂಡಿತ ಬರಲೇಬೇಕು ಅಂತ ನಾವು ಒಂದು ರಿಕ್ವೆಸ್ಟ್ ಮಾಡಿದಾಗ ಸಂತೋಷದಿಂದ ಪ್ರತಿ ವರ್ಷನೂ ಅವರು ಬರ್ತಾ ಇದ್ದಾರೆ. ಹಾಗೆ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರು ಅದಮ್ಯ ಚೇತನ ಟ್ರಸ್ಟ್ನ ಅಧ್ಯಕ್ಷರು, ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸರಿಸುಮಾರು ಪ್ರತಿದಿನ 65,000ರಿಂದ 70,000 ಮಕ್ಕಳಿಗೆ ಒಂದು ಮಧ್ಯಾಹ್ನದ ಊಟವನ್ನ ಒದಗಿಸ್ತಾ ಇದ್ದಾರೆ ಅವರು. ಅದನ್ನೆಲ್ಲ ಕೇಳಿ ನಮಗೆ ತುಂಬಾ ಸಂತೋಷ ಆಗ್ಬಿಟ್ಟು ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ. ಅವರು ಖಂಡಿತ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಅನೇಕ ಗಣ್ಯರು ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡಿ ಕಾರ್ಯಕ್ರಮವನ್ನ ಅವರು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಮ್ಮ ಸ್ನೇಹಿತರು ಇನ್ನೊಂದು ಮಾತು ಕೇಳಿದ್ರು, ಈ ಕಾರ್ಯಕ್ರಮಕ್ಕೆ ನೀವು ಯಾವ ರೀತಿ ವ್ಯವಸ್ಥೆ ಮಾಡ್ತೀರಾ, ಏನ್ ಮಾಡ್ತೀರಾ ಅಂತ ಕೇಳಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ನಾಮಿನಲ್ ಆಗಿ ಕಲ್ಯಾಣೋತ್ಸವ ಸಂಕಲ್ಪ ಸೇವೆ ಅಂತ 100 ರೂಪಾಯಿ ಇಟ್ಟಿದ್ದೀವಿ. ಎಂತ ಬಡವ್ರಿಗೂ ಕೂಡ ದೇವರ ಸೇವೆ ಮಾಡೋ ಅವಕಾಶ ಸಿಗಬೇಕು ಅನ್ನೋ ಉದ್ದೇಶ ನಮಗೆ. ದತ್ತಾತ್ರೇಯ ಮೂಲಮಂತ್ರ ಹೋಮದ ಸಂಕಲ್ಪ ಸೇವೆ 500 ರೂಪಾಯಿ ಇಟ್ಟಿದ್ವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅನ್ನದಾನಕ್ಕೆ ಎಲ್ಲ ಭಕ್ತಾದಿಗಳು ಅವರವರ ಶಕ್ತಾನುಸಾರ ಅಕ್ಕಿ, ಬೆಲ್ಲ, ಎಣ್ಣೆ, ಸಕ್ಕರೆ, ತರಕಾರಿಗಳು ಎಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದಾರೆ, ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆಮೇಲೆ ಎಲ್ಲ ಭಕ್ತಾದಿಗಳಿಗೂ ನಾವು ಒಂದು ಇಲ್ಲಿಂದಾನೇ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಯಾರು ಬೇಕಾದರೂ ತನು ಮನ ಧನ ರೂಪದಲ್ಲಿ ಅವರ ಶಕ್ತಾನುಸಾರ ಪ್ರಸಾದಕ್ಕೆ ಏನೇನು ಬೇಕೋ, ಪೂಜೆಗೆ ಏನೇನು ಬೇಕೋ ಅವರ ಶಕ್ತಾನುಸಾರ ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಎಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಬಹಳ ಶ್ರೀಮಂತನವರು, ಹಣದಲ್ಲಿ ಬಡವನಾದರೂ ಕೂಡ ಹೃದಯದಲ್ಲಿ ಶ್ರೀಮಂತನಾಗಿರ್ತಾನೆ. ಹಾಗಾಗಿ ಅವನಿಗೆ ಭಗವಂತನ ಒಂದು ಸೇವೆ ಮಾಡೋ ಅವಕಾಶ ಬೇಕು ಎಂಬ ನಿಟ್ಟಿನಲ್ಲಿ ಎಲ್ಲ ರೀತಿಯ ಧನ ಆಗಬಹುದು, ಇಲ್ಲ ವಸ್ತುಗಳ ರೂಪದಲ್ಲಾಗಬಹುದು, ಅವರ ಶಕ್ತಾನುಸಾರ ಪೂಜೆ ಹೂವ ಕನಿಷ್ಠ ಒಂದು ತುಳಸಿ ಅಷ್ಟು ತೆಗೆದುಕೊಂಡು ಕೂಡ ನಾವು ಸ್ವೀಕಾರ ಮಾಡ್ತೀವಿ, ಆ ಸೇವೆ ಆತನ ಸಲ್ತದೆ ಅಂತ ಹೇಳ್ತಾರಲ್ಲ, ಬಹಳ ಸಂತೋಷ. ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು ಸ್ವಾಮಿ.
ತುಂಬಾ ತುಂಬಾ ಧನ್ಯವಾದಗಳು. ಜೈ ಗುರುದತ್ತ, ಶ್ರೀ ಗುರುದತ್ತ.
ವೀಕ್ಷಕರೇ, ಹಾಗಾಗಿಯೇ ಯಾವುದೋ ಒಂದು ವಿಧದಲ್ಲಿ ನಾವು ಏನಾದರೂ ಒಂದಷ್ಟು ಈ ಭೂಮಿ ಮೇಲೆ ಬಂದಿದ್ದಕ್ಕೆ ಹುಟ್ಟು ಸಾವುಗಳ ಮಧ್ಯದಲ್ಲಿ ಒಂದಷ್ಟು ಸೇವೆ ಮಾಡಬೇಕು. ಆ ನಿಟ್ಟಿನಲ್ಲಿ ಇವರ ಮೂಲ ಹಿರಿಯರಿಂದ ಹಿಡಿದು ಈವರೆಗೂ ಕೂಡ ಈ ಒಂದು ಭಗವಂತನ ಸೇವೆಯನ್ನು ಮಾಡುತ್ತಾ ಜನರಲ್ಲಿ ಆಧ್ಯಾತ್ಮಿಕತೆ ಮತ್ತು ಧನಾತ್ಮಕ ಅಂಶಗಳನ್ನು ಉಂಟು ಮಾಡುತ್ತಾ ಲೋಕ ಕಲ್ಯಾಣಾತ್ಮಕವಾಗಿ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಲಿ, ಮುಂಬರುವ ವರ್ಷಗಳಲ್ಲೂ ಕೂಡ ನಿರಂತರವಾಗಿ ಈ ಕಾರ್ಯಕ್ರಮಗಳು ಸಾಗಲಿ ಎಂಬುದಾಗಿ ಅವರಲ್ಲಿ ನಾನು ವಿನಂತಿಸುತ್ತಾ ಮತ್ತೊಬ್ಬ ಅತಿಥಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.